ಎಲ್ರಿಗೂ ನಮಸ್ಕಾರ. ಬಿಂದಾಸ್ ಪಾರು ವ್ಲಾಗ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ರಿಗೂ ಸ್ವಾಗತ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಹಾಗೆ ನನ್ನ ವಿಡಿಯೋ ನೋಡುವವರು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಾನು ಇಲ್ಲಿ ಮಹಾಬಜಾರಲ್ಲೇ, ನಮ್ಮ ಮನೆ ಹತ್ರ ಇರೋ ಮಹಾಬಜಾರಲ್ಲೇ ಶಾಪಿಂಗ್ ಮಾಡೋದು. ತರಕಾರಿ ತರೋಣ ಅಂತ ಹೋಗಿದ್ದೆ, ಹಾಗೆ ಹಣ್ಣುಗಳನ್ನು ತೊಗೊಂಡು ಬಂದೆ. ಹಣ್ಣಿನ ಸೀಸನಲ್ಲಿ ಹಣ್ಣುಗಳನ್ನು ತಿನ್ನಬೇಕು. ಹಾಗೆ ಕರ್ಬೂಜ ಜ್ಯೂಸ್ ಮಾಡಿದೆ ನೋಡಿ. ಹಣ್ಣನ್ನು ತಂದು ಹಾಗೆ ಇಟ್ಟಿದ್ದೆ, ಮರ್ತೋಗಿತ್ತು ನನಗೆ ಜ್ಯೂಸ್ ಮಾಡೋದು. ತುಂಬ ಹಣ್ಣಾಗ್ಬಿಡ್ತು, ಇನ್ನೇನು ಹಾಳಾಗುತ್ತೆ ಅಂತ ಹೇಳಿ ಈ ಥರ ಕಟ್ ಮಾಡಿ ಮಾರ್ನಿಂಗ್ ಜ್ಯೂಸ್ ಮಾಡ್ಕೊಂಡು ಕುಡಿಯೋಣ ಅಂತ ಹೇಳಿ ರೆಡಿ ಮಾಡಿಕೊಂಡೆ. ಕರ್ಬೂಜ ಹಣ್ಣಲ್ಲಿ ವಿಟಮಿನ್ ಸಿ ಇರುತ್ತೆ, ಹಾಗಾಗಿ ಬಿಳಿ ರಕ್ತ ಕಣಗಳನ್ನು ಹೆಚ್ಚಿಸುತ್ತೆ. ಈ ಒಂದು ಕರ್ಬೂಜ ಹಣ್ಣು ನಮ್ಮ ದೇಹಕ್ಕೆ ಅನೇಕ ಪೋಷಕಾಂಶಗಳನ್ನು ಕೂಡ ಕೊಡುತ್ತೆ. ಹಾಗಾಗಿ ಮಕ್ಕಳಿಗೆ ಮನೆಯಲ್ಲಿ ಈ ಹಣ್ಣನ್ನು ತಂದು ತಿನ್ನೋದ್ರಿಂದ ನಮ್ಮ ರಕ್ತ ಶುದ್ಧೀಕರಣವಾಗುತ್ತೆ, ರಕ್ತ ಹೆಚ್ಚಾಗುತ್ತೆ. ಒಂದೊಂದು ಸಾರಿ ತಿಂಡಿನೇ ತಿನ್ನಲ್ಲ, ಕೆಲ್ಸಕ್ಕೆ ಹೋಗೋ ಅರ್ಜೆಂಟು, ಬಸ್ಸನ್ನು ರೀಚ್ ಮಾಡಬೇಕು ಅಂತ ಹೇಳಿ. ಆ ಟೈಮಲ್ಲಿ ತಿಂಡಿ ತಿನ್ನೋಕ್ಕಾಗಿಲ್ಲ ಅಂದರೆ ಶಕ್ತಿನೂ ಇರಲ್ಲ, ಎನರ್ಜಿ ಕಡಿಮೆ ಆಗುತ್ತೆ, ಡ್ಯೂಟಿ ಮಾಡಬೇಕು ಅಂತ ಮನಸ್ಸೇ ಬರಲ್ಲ. ಹಾಗಾಗಿ ಹಣ್ಣುಗಳನ್ನ ಇಟ್ಕೊಂಡಿರ್ತೀನಿ. ಒಂದು ಜ್ಯೂಸ್ ಕುಡಿದು ಹೋದರೆ ಮಧ್ಯಾಹ್ನವರೆಗೂ ಮೇಂಟೈನ್ ಮಾಡ್ಬೋದು ಅನ್ನೋ ಒಂದು ಉದ್ದೇಶಕ್ಕೆ. ಎಮರ್ಜೆನ್ಸಿ ತಿಂಡಿ ಮಾಡಿದ್ರೂ ಕೂಡ ತಿನ್ನೋಷ್ಟೇ ಟೈಮ್ ಇರಲ್ಲ, ಎಮರ್ಜೆನ್ಸಿಗೆ ಬಸ್ ರೀಚ್ ಮಾಡಬೇಕಂತ ಹಾಗೆ ಹೋಗ್ಬಿಡ್ತೀನಿ. ಹಣ್ಣುಗಳನ್ನ ಹೇಗೆ ಇಟ್ಕೊಂಡಿರ್ತೀನಿ ನಾನು. ಬ್ರೇಕ್ಫಾಸ್ಟ್ಗಿಂತ ಮುಂಚೆ ಅಥವಾ ಬ್ರೇಕ್ಫಾಸ್ಟ್ ಮಾಡೋಕ್ಕಾಗಿಲ್ಲ ಅಂದರೆ ಈ ಥರ ಜ್ಯೂಸ್ ಮಾಡ್ಕೊಂಡು ಕುಡಿದು ವರ್ಕಿಗೆ ಹೋಗ್ಬೋದು. ಎನರ್ಜಿ ಇರುತ್ತೆ, ಮತ್ತು ಪ್ರೋಟೀನು, ಕ್ಯಾಲ್ಸಿಯಮ್ ಇರೋದ್ರಿಂದ ನಮ್ಮ ದೇಹದ ಮೂಳೆಗಳಿಗೆ ಶಕ್ತಿ ಕೊಡೋವಂಥದ್ದಾಗಿರ್ಬೋದು, ರಕ್ತ ಶುದ್ಧೀಕರಣ ಆಗೋಂಥದ್ದು, ಇದೆಲ್ಲ ಬೆನಿಫಿಟ್ ಇದೆ. ಹಾಗಾಗಿ ಮಕ್ಕಳುಗಳಿಗೆಲ್ಲ ಹಣ್ಣುಗಳನ್ನು ತುಂಬ ಜಾಸ್ತಿಯಾಗಿ ತಿನ್ನಿಸ್ಬೇಕು. ಯಾವ್ಯಾವ ಸೀಸನಲ್ಲಿ ಯಾವ ಹಣ್ಣುಗಳು ಸಿಗುತ್ತೋ ಆ ಹಣ್ಣುಗಳ ಜ್ಯೂಸ್ ಮಾಡ್ಬೋದು, ಇಲ್ಲ ಹಣ್ಣುಗಳನ್ನು ತಿನ್ನಿಸ್ಬೋದು. ಈ ರೀತಿ ಮೇಲಿನ ಸಿಪ್ಪೆನೆಲ್ಲ ನಿಧಾನವಾಗಿ ತೆಗೆದು, ಯಾಕೆ ಅಂತ ಹೇಳಿದ್ರೆ ಅದು ತುಂಬ ಹಣ್ಣಾಗಿದೆ, ನಿಧಾನವಾಗಿ ತಗೊಳ್ತಾ ಇದ್ದೀನಿ. ಮೂಳೆಗಳನ್ನು ಕೂಡ ಬಲವಾಗಿ ಮಾಡುತ್ತೆ ಕ್ಯಾಲ್ಸಿಯಮ್ಮು. ಹಾಗಾಗಿ ನನಗೆ ತುಂಬ ಇಷ್ಟ ಹಣ್ಣುಗಳು ಅಂತ ಅಂದರೆ. ತಿಂಡಿ ತಿಂದಿಲ್ಲ ಅಂದರೆ ಈ ಥರ ಮಾಡ್ಕೊಂಡು ಕುಡಿದು ಹೊರಡ್ತೀನಿ ಕೆಲಸಕ್ಕೆ. ನೋಡಿ, ಹಣ್ಣಾಗ್ಬಿಟ್ಟಿದೆ, ಫುಲ್ ಹಣ್ಣಾಗಿದೆ. ತುಂಬ ಹಣ್ಣಾದಾಗ ಹಾಗೆ ಒಳಗಿನ ಎಲ್ಲ ಬೀಜಗಳನ್ನು ತೆಗಿಬೇಕು ಒಂದು ಸ್ಪೂನ್ ಸಹಾಯದಿಂದ. ಎಲ್ಲ ಬೀಜಗಳನ್ನು ತೆಗೆದು ಈಗೆಲ್ಲ ಬೀಜನೂ ತೆಗೆದು ಒಂದು ಸೈಡಲ್ಲಿ ಇಟ್ಕೊಂಡು ನಾವು ತಿರುಳು ಮಾತ್ರ ಜ್ಯೂಸ್ ಮಾಡಬೇಕಾಗತ್ತೆ. ಬೀಜಗಳನ್ನೆಲ್ಲ ತೆಗಿತಾ ಇದ್ದೀನಿ. ಸ್ಪೂನ್ ಹಣ್ಣಾಗಿರೋದ್ರಿಂದ ಬೇಗನೆ ಬರುತ್ತೆ ನೋಡಿ ಬೀಜಗಳು. ಅದನ್ನು ತೆಗೆದು ನಾವು ತಿರುಳು ಮಾತ್ರ ಹೆಚ್ಕೊಂಡು ಜ್ಯೂಸ್ ಮಾಡ್ಕೊಳ್ಬೇಕು. ಈ ಥರ ಆಯಿತು. ಕರ್ಬೂಜ ಹಣ್ಣಿನ ಜ್ಯೂಸ್ ಮಾಡೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಇದನ್ನು ಸಣ್ಣದಾಗಿ ಹೆಚ್ಕೋಬೇಕು. ಚಿಕ್ಕ ಚಿಕ್ಕ ಪೀಸ್ಗಳನ್ನ ಮಾಡಿಕೊಂಡ್ರೆ ಏನೋ ಮಿಕ್ಸಿ ಹಾಕೋದಕ್ಕೆ ಈಸಿ ಚೆನ್ನಾಗುತ್ತೆ. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಈಸಿ. ನಾವು ಹೊರಗಡೆ ಹೋಗಿ ದುಡ್ಡು ಕೊಟ್ಟು ಕುಡಿಯೋದಕ್ಕಿಂತ ಮನೆಯಲ್ಲೇ ಒಂದು ಹಣ್ಣು ತಂದು ಎಲ್ಲರಿಗೂ ಆಗುತ್ತೆ, ನಮ್ಮ ಫ್ಯಾಮಿಲಿ ಇರೋರು ಎಲ್ರಿಗೂ ಆಗುತ್ತೆ. ಅನವಶ್ಯಕವಾಗಿ ದುಡ್ಡು ಕೊಟ್ಟು ಸುಮ್ಮನೆ ಕುಡಿಯೋದ್ರಿಂದ ಮನೆಯಲ್ಲೇ ಒಂದು ಹಣ್ಣು ತಂದರೆ ಈ ಥರ ನಾವೇ ಜ್ಯೂಸ್ ಮಾಡ್ಕೊಂಡು ಕುಡಿಬೋದು. ನಾವು ಮಾಡಿದ್ವಿ ಅನ್ನೋ ಒಂದು ಸಂತೃಪ್ತಿನೂ ಇರುತ್ತೆ, ಮತ್ತು ಇನ್ನೊಂದು ಇದನ್ನು ಹೆಲ್ತಿಯಾಗಿ ಇರುತ್ತೆ ನಾವೇ ಮಾಡ್ಕೊಂಡು ಕುಡಿಯೋದ್ರಿಂದ. ಅದು ಹೇಗಾದರೂ ಮಾಡಿ, ಸಿಂಪಲ್ಲಾಗಿ ಮಾಡಿ, ಡೆಕೋರೇಟ್ ಮಾಡಿ, ಈ ಥರ ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಳ್ಬೇಕು. ರೆಡಿ ಆಯಿತು ನೋಡಿ. ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡು ಮಿಕ್ಸಿಗೆ ಹಾಕ್ಕೊಳ್ಬೇಕು. ಇವಾಗ ಕರ್ಬೂಜ ಹಣ್ಣಿನ ಜ್ಯೂಸ್ ನಾನು ಯಾವಾಗಲೂ ಮಾಡ್ಕೊಂಡು ಕುಡಿತಾ ಇರ್ತೀನಿ. ಹಣ್ಣುಗಳನ್ನು ತೊಗೊಂಡು ಬಂದು ಇಟ್ಕೊಳ್ತೀನಿ ಮನೇಲಿ. ಇಟ್ಟಿರೋ ಹಣ್ಣುಗಳನ್ನೆಲ್ಲನೂ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಈಗ ರುಬ್ಕೊಳ್ಬೇಕು. ಮಿಕ್ಸಿ ಜಾರಿಗೆ ನಾವು ಹೆಚ್ಚಿಟ್ಕೊಂಡಂಥ ಕರ್ಬೂಜ ಹಣ್ಣನ್ನು ಹಾಕ್ತಾಯಿದ್ದೀನಿ. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ನಾವು ಆರೋಗ್ಯನ ಹಣ್ಣುಗಳಿಂದ ಕಾಪಾಡ್ಕೊಳ್ಬೇಕು, ಬರೀ ಫುಡ್ಡು ತಿನ್ನೋದ್ರಿಂದನೇ ಅಲ್ಲ. ಅದಾದಮೇಲೆ ಇದಕ್ಕೆ ನೀರಿನಂಶ ಜಾಸ್ತಿ ಇರುತ್ತೆ. ಈ ಒಂದು ಕಲ್ಲಂಗಡಿ ಆಗಿರ್ಬೋದು, ಕರ್ಬೂಜ ಹಣ್ಣಾಗಿರ್ಬೋದು, ಇವೆಲ್ಲ ನೀರಿನಂಶ ಇರೋಂಥ ಹಣ್ಣುಗಳು. ಹಾಗೆ ನಾನು ಸಕ್ಕರೆ ಹಾಕ್ಕೊಳ್ಳಿಲ್ಲ, ಸಕ್ಕರೆಗಿಂತ ನಾನು ಬೆಲ್ಲ ಹಾಕ್ಕೊಂಡೆ. ಸಕ್ಕರೆ ನಮಗೆ ಒಳ್ಳೆಯದಲ್ಲ ದೇಹಕ್ಕೆ, ಬೆಲ್ಲ ತುಂಬ ಒಳ್ಳೆಯದು. ಹಾಗಾಗಿ ನನಗೆ ಸಿಂಪಲಾಗಿ ಬೆಲ್ಲನೇ ಹಾಕ್ಕೊಂಡು ಮಾಡಿಕೊಂಡೆ. ಇದನ್ನು ಈಗ ರುಬ್ಕೊಳ್ಬೇಕು. ನನ್ನ ಕರ್ಬೂಜ ಹಣ್ಣಿನ ಜ್ಯೂಸ್ ರೆಡಿ.
ಚೆನ್ನಾಗಿ ಬಂದಿತ್ತು ಕೂಡ. ನೋಡಿ, ನಾವೇ ಮಾಡ್ಕೊಂಡ್ವಿ ಅಂತ ಒಂದು ಖುಷಿ ಇರುತ್ತೆ, ಮತ್ತು ಹೆಲ್ದಿಯಾಗಿ ಇರುತ್ತೆ. ಸಕ್ಕರೆಗಿಂತ ಹನಿ ಅಥವಾ ಬೆಲ್ಲ ಈ ಥರ ಹಾಕ್ಕೊಂಡು ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗುತ್ತೆ. ಹಾಗೆ ಒಂದು ಸ್ವಲ್ಪ ಚಿಯಾ ಸೀಡ್ಸ್ ಇತ್ತು ನನ್ನ ಹತ್ರ, ಒಂದೆರಡು ಹಾಕ್ಕೊಳ್ಳೋಣ ಅಂತ ಹೇಳಿ ಹಾಕ್ಕೊಂಡೆ. ನನ್ನ ಕರ್ಬುಜ ಜ್ಯೂಸ್ ರೆಡಿ. ಹೆಲ್ದಿ ಆದಂಥ ತುಂಬ ಒಳ್ಳೇದು ಕೂಡ. ಇದನ್ನು ಮಾರ್ನಿಂಗ್ ಮಾಡ್ಕೊಂಡು ಕುಡಿದು
ಬನ್ನಿ, ಕರ್ಬೂಜ ಹಣ್ಣು ತಂದಿದ್ದೆ, ತುಂಬ ದಿನ ಆಯಿತು ಜ್ಯೂಸ್ ಕುಡ್ದಿಲ್ಲ ಅಂತ. ಕೆಮ್ಮಿದೆ, ಆದ್ರೂ ಒಳ್ಳೆಯದು ಆರೋಗ್ಯಕ್ಕೆ. ಮಾರ್ನಿಂಗ್ ಕುಡಿತಾ ಇದ್ದೀನಿ.
ಇಟ್ಟಾದಮೇಲೆ ಕುಡಿದೆ, ಹಾಗಾಗಿ ಅದು ಕೆಳಗಡೆ ನೀರು ನೀರು ಥರ ಇದೆ. ಅದಾದಮೇಲೆ ವರ್ಕಿಗೆ ಹೋಗೋಣ ಅಂತ ಹೇಳಿ ಹೊರಟ್ರೆ HMT ಕ್ಲಬ್ಬಲ್ಲಿ ಫಿಲಮ್ ಶೂಟಿಂಗ್ ಸೆಟ್ ಹಾಕಿದರು. ಬಟ್ ನಾವು ಯಾವತ್ತೂ ಫಿಲಮ್ ಶೂಟಿಂಗ್ ಹೇಗೆ ನಡೆಯುತ್ತೆ ಏನು ಯಾರನ್ನೂ ಮೀಟ್ ಮಾಡಿಲ್ಲ, ಯಾವ ಹೀರೋನೂ ನೋಡಿಲ್ಲ. ಬಟ್ ಇದೇ ಫಸ್ಟು ಟೈಮು ನಾನು ಹೋದಾಗ ಅಲ್ಲಿ ಗ್ರೌಂಡಲ್ಲಿ ಫಿಲಮ್ ಶೂಟಿಂಗ್ ನಡೀತಾ ಇತ್ತು. ಎಷ್ಟು ಕಷ್ಟ ಇರುತ್ತೆ ಅಂತ ಹೇಳಿ ನಮಗೆ ಗೊತ್ತಿರಲಿಲ್ಲ. ಇಷ್ಟೆಲ್ಲ ಶ್ರಮ ಇರುತ್ತೆ ಆರ್ಟಿಸ್ಟ್ಗಳದ್ದು, ಮತ್ತು ಏನು ಅಲ್ಲಿ ಅದ್ರ ಹಿಂದೆ ಎಷ್ಟೊಂದು ಜನಗಳು ವರ್ಕ್ ಮಾಡ್ತಾ ಇದ್ದಾರೆ, ಮಾಡ್ತಿರ್ತಾರೆ. ಓಂ ಪ್ರಕಾಶ್ ಅವ್ರದ್ದು ಶೂಟ್ ನಡೀತಾ ಇತ್ತು. ಬಟ್ ಹೀರೋ ಯಾರು ಅಂತ ಹೇಳಿ ಮುಂದೆ ಹೇಳ್ತೀನಿ. ಇಲ್ಲಿ ನೋಡಿ, ಹೀರೋ ಬರ್ತಾ ಇದ್ದಾರೆ. ನಾವು ಈ ಹೀರೋನ ಹತ್ತಿರದಿಂದ ನೋಡಿರೋಂಥದ್ದು, ಇಷ್ಟು ನಾವು ನೋಡೇ ಇಲ್ಲ ಯಾವತ್ತೂ ಹೀರೋಗಳನ್ನ ಶೂಟು. ನೋಡಿ, ಇವಾಗ ಹೀರೋ ಬಂದರು. ಯಾವ ಹೀರೋ ಅಂದರೆ ಗಣೇಶ್ ಅವರ ಹೊಸ ಫಿಲಮ್ ನೋಡಿ.